ಕೊಟ್ಟಿದೀನಿ ಕೊಟ್ಟಿದಾರ ಏನ್ ಬೇಕು ಬಿಗ್ ಬಾಸ್ ಹೋಗ್ತಿರೋ ಇಲ್ಲ ಹಂಗೆ ಅಲ್ಲ ಅವ್ರಿಗೂ ಒಂದು ಆಪರ್ಚುನಿಟಿ ಮನೆ ಹತ್ರ ಉಳ್ಕೊಂಡ್ ಬಂದ್ಬಿಟ್ಟಿ ಪ್ರಶ್ನೆ ಕೇಳಕ್ಕಾಗತ್ತಾ ಒಳ್ಳೆ ಆಪರ್ಚುನಿಟಿ ಎಲ್ಲ ಸಿಕ್ಕಿದಿಗಿ ಸರಿಯಾಗಿ ಎಳ್ಳೆಲ್ಲಾ ಪ್ರಶ್ನೆ ಕೇಳ್ಬೋದಲ್ವ ಏನಿಲ್ಲ ಬಿಗ್ ಬಾಸ್ಗೆ ಏನೂ ಹೋಗ್ತಿಲ್ಲ ಲಾಸ್ಟ್ ಸರ್ ಇರೋವರೆಗೂ ಜಗಪ್ಪ ಅವ್ರಿಗೆ ತುಂಬಾ ಬರ್ತಿತ್ತು ಪ್ರತಿ ಸತಿನೂ ಆಮೇಲೆ ಸೆಲೆಬ್ರಿಟಿ ಶೋ ಅಂತ ಒಂದೇನೋ ಮಾಡಿದಳ ಓಟಿಟ್ಟಿದ್ದೆ ಅದಕ್ಕೂ ಕಾತಿದ್ರು ಬಟ್ ಅವ್ರು ಆ ಆಗಲಿಲ್ಲ ಈ ಸತಿ ನನಗಂತೂ ಯಾವ ಕಾಲು ಬಂದಿಲ್ಲ ಹೋಗ್ತಾ ಇಲ್ಲ ಜಗಪ್ಪ ಅವರು ಹೋಗ್ತಾ ಇಲ್ಲ ಇಲ್ಲ ನಾನು ಯಾರು ಬಿಟ್ಟು ನಿಮ್ಮನ್ನೆಲ್ಲ ಬಿಟ್ಟು ಹೋಗಕ್ ಆಗಲ್ಲ ಕಡ್ರೋ ಮೂರ್ ತಿಂಗಳು ಅಲ್ಲಿ ಹೆಂಗಿರ್ಲಿ ನೀವನ್ ಬಿಟ್ಟು ಇಲ್ಲ ನೋಡ ಆಪರ್ಚುನಿಟಿ ಬಂದ್ರೆ ಯೋಚನೆ ಮಾಡ್ಬೋದು ಇನ್ನು ಯೋಚನೆ ಮಾಡೋಕೆ ಅವಕಾಶ ಕೊಟ್ಟಿಲ್ಲ ಅವರು ಫಸ್ಟ್ ಒಂದು ಅಪ್ಲಿಕೇಶನ್ ಹಾಕಲಿ ಆಮೇಲೆ ನಾವು ಯೋಚನೆ ಮಾಡ್ತೀವಿ ಆಮೇಲೆ ನೋಡ್ ಬಾಲ್ ಕ್ರಿಕೆಟ್ ಅದೇ ಬೇಜಾರಾಗ್ತದೆ ನೋಡಿ ಟೆನ್ನಿಸ್ ಬಾಲ್ ಕೊಟ್ಟಿದ್ರೆ ಎಷ್ಟು ಖುಷಿ ಆಗ್ತಿತ್ತು ಹುಡುಗಿರಿಗೆ ವಿನ್ ಬಾಲ್ ಕೊಟ್ಬಿಟ್ಟು ಕೈ ಕಾಲೆಲ್ಲ ಏಟ್ ಮಾಡ್ಕೊಳ್ಳೋ ಥರ ಆಗ್ಬಿಟ್ಟಿದೆ ಇವಾಗ ನೋಡ ಅಷ್ಟು ಆದಷ್ಟು ಹುಷಾರ ಗಾಡಿ ಅಂತ ಅವರೇ ಹೇಳಿದ್ದಾರೆ ಇನ್ ಒನ್ ಕ್ರಿಕೆಟ್ ಕ್ಯಾಪ್ಟನ್ ಹೇಳಿದ್ದಾರೆ ನಮ್ಮ ಸುನಿಲ್ ಅಣ್ಣನೇ ಹೇಳಿದ್ದಾರೆ ಎಲ್ಲ ಹುಷಾರ ಗಾಡಿ ನಾವು ಆಡಿಸ್ತಿದ್ದೀವಿ ಅಷ್ಟೇ ಡಿಫ್ರೆಂಟ್ ಆಗಿರಲಿ ನಿಮ್ಗೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ ಎಕ್ಸ್ಪೀರಿಯನ್ಸ್ ಅಷ್ಟೇ ತಗೋತೀವಿ ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡಕ್ಕೆ ಹೋಗಲ್ಲ ಅಂತ ಬ್ಯಾಟಿಂಗ್ ಆ ಬೌಲಿಂಗ್ ಬೌಲಿಂಗ್ ತುಂಬ ಇಷ್ಟ ಬಿಕಾಸ್ ಬೌಲಿಂಗ್ ಒಂದು ಸ್ವಲ್ಪ ಈಸಿ ಈಸಿನಾ ಕ್ರಿಕೆಟ್ ಆಡಿದಿರಾ ಯಾವತ್ತಾದ್ರೂ ಈಸಿ ಏನಿಲ್ಲ ನಾನು ಕಲ್ತಿದ್ದೀರಿ ಆದ್ರೆ ಅದರಲ್ಲೇ ಜಾಸ್ತಿ ಅದು ನಮ್ಮ ಕೋಚ್ ಅದನ್ನೇ ಜಾಸ್ತಿ ಹೇಳ್ಕೊಬಿಟ್ರು ಬ್ಯಾಟು ಸೈಜ್ ಸೇಮ್ ಇದೆ ಅಮ್ಮ ಸ್ವಲ್ಪ ಸೈಡಿಗೆ ಬೇಡ ಬಾಲ್ ಒಂದು ಸ್ವಲ್ಪ ನಿಂಗೆ ಈಸಿ ಆಗುತ್ತೆ ಅದನ್ನೇ ಕಲಿ ಅಂತಂದ್ರು ಅದಕ್ಕೆ ಅದನ್ನೇ ಕಲಿತೆ ಅದೊಂದಿದೆ ನಮ್ಮ ಸುನಿಲ್ ಅಣ್ಣ ಇಲ್ಲ ನಿಂಗೋಸ್ಕರ ಬ್ಯಾಟ್ ರೆಡಿ ಮಾಡಿಸ್ತೀನಿ ಓಕೆನಾ ವೇಟ್ ಮಾಡ್ತಾ ಇದೀನಿ ನೋಡೋಣ ಅದಂತೂ ಇನ್ನೊಂದು ಫೋಟೋ ಹಾಕ್ತೀನಿ ವಿಕೆಟ್ ವಿಕೆಟ್ ಏನ್ ತೊಂದರೆ ಇಲ್ಲ ಹಾ ಅದು ಮ್ಯಾನೇಜ್ ಆಗುತ್ತೆ ಇಲ್ಲ ಇಲ್ಲ ನೀವು ಅಷ್ಟೊಂದೆಲ್ಲ ವಿಷಯ ಏ ಮೂರ್ತಿ ಕೀರ್ತಿ ದೊಡ್ಡದು ಗೊತ್ತಾ ಗೊತ್ತಾಗ್ತೈತಿ ಈಗ ಇಷ್ಟೊತ್ತು ನೀವು ನೋಡಿದ್ರಲ್ಲ ಫುಲ್ ಗ್ರೌಂಡ್ ಎಲ್ಲರೂ ಆಡ್ತಾ ಇದೀವಲ್ಲ ಇವಾಗ ನಾನು ಕೆಡದಾಗ ಆಡಿದ್ ಮಾತ್ರ ಕಾಣಿಸುತ್ತಾ ಇಲ್ಲ ಒಳ್ಳೆ ಚೆನ್ನಾಗಿ ಆಡಿದ್ದು ಕಾಣಿಸ್ತ ಸುಮ್ಮನೆ ಅಂತ ಕ್ರಿಕೆಟ್ ಆ ಪ್ರ್ಯಾಕ್ಟೀಸ್ ಮಾಡಿ ನೀವೆಲ್ಲ ಆಡಿಯಲ್ಲ ನಿಮ್ಮದೆಲ್ಲ ಒಂದು ಕ್ರಿಕೆಟ್ ಲೀಗ್ ಮಾಡೋಣ ಮೀಡಿಯಾ ಕ್ರಿಕೆಟ್ ಲೀಗ್ ಒಂದ್ ಮಾಡೋಣ ರೆಡಿನ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಏನಂತೀರಾ ಹಾ ಹೌದು ಪಾಪ ನೀವ್ ಎಲ್ಲಾ ಕಡೆ ಬರ್ತೀರಾ ಆಲ್ವೇಸ್ ನೀವ್ ನಮ್ಮ ಬಿಹೈಂಡ್ ಅಲ್ಲೇ ಇರ್ತಿರಾ ನಮ್ಮ ಬೆನ್ ಬೆನ್ನೆಲ್ ಬಾಗೆ ಇರ್ತಿರಾ ಸೋ ನೀವು ಎಲ್ಲ ಒಂದಾಡ್ರೆ ಚೆನ್ನಾಗಿರುತ್ತೆ ನಂಗೊಂದು ಐಡಿಯಾ ಬಂತಿ ಇಷ್ಟು ಜನ ನೋಡೋದು ಮೇಡಂ ಇಲ್ಲ ಇವತ್ತೇ ಫಸ್ಟ್ ಡೇ ಹೆಂಗೆ ಫಸ್ಟ್ ಗೆ ಚೆನ್ನಾಗಿ ಆಡ್ತೀನಲ್ಲ ಅಲ್ಲ ಆರ್ಟಿಸ್ಟ್ ಹೋದ್ರೆ ಚೆನ್ನಾಗಿರುತ್ತೆ ಗ್ಯಾರಂಟಿ ಇದ್ಯಾ ಇಲ್ಲ ಅದೇ ಹೇಳಿದ್ರು ಇಲ್ಲ ನಾನು ಖಂಡಿತ ಒಂದಿದೆ ಬಟ್ ಹೋಗಬಹುದು ಅಥವಾ ಹೋಗದೆ ಇರಬಹುದು ನಂಗ್ ಹೋಗ್ಬಹುದು ಅಂತ ಅಲ್ಲ ನಮ್ಮ ಹುಡುಗರು ಯಾರಾದ್ರೂ ಹೋಗ್ಲೇಬೇಕು ಅಂತ ನಾನು ಫಸ್ಟ್ ನಾವ್ ಅದೇ ಆಸೆ ಪಡ್ತಿರೋದು ನಮ್ಗೆಸಿಗಿಲೋ ಶೋ ಒಬ್ರು ಲೈಕ್ ನಾವ್ ಫಸ್ಟ್ ಇನಿಶಿಯೇಟಿವ್ ತಗೊಂಡಿದ್ದು ನಮ್ಮ ಪ್ರೊಡ್ಯೂಸರ್ ಯಾರಿದ್ದಾರೆ ಶಿವದತ್ ಸರ್ ಮತ್ತು ನಮ್ಮ ಪ್ರಶಾಂತ್ ಸರ್ ಅವ್ರಿಗೆ ನಾವು ಫಸ್ಟ್ ರಿಕ್ವೆಸ್ಟ್ ಮಾಡಿದ್ದು ಸರ್ ಯಾರನ್ನಾದರೂ ಕಳಿಸಿ ನಮಗೇನು ಅಯ್ಯೋ ಅವನ್ನ ಕಳಿಸ್ಬಿಟ್ರಾವೆ ಏನಿಲ್ಲ ಸರ್ ನಮ್ಮ ಟೀಮನ್ನ ರೆಪ್ರೆಸೆಂಟ್ ಮಾಡೋಕ್ಕೆ ಆ್ಯಕ್ಚುಲಿ ಮಜಾ ಬರುತ್ತಾ ಅಂತ ಹೆಸರು ಜಾಸ್ತಿ ಆಗಿದ್ದು ಮಂಜಣ್ಣ ಹೋದ್ಮೇಲೆ ಸೊ ಮಜಾ ಬರ್ತಾ ಮಜಾ ಬರ್ತಾ ಹೋದ ಎಲ್ಲರೂ ಒಂದ್ ಕಡೆ ನಮ್ಮನ್ನ ತಿರುಗಿ ನೋಡೋದಕ್ಕೆ ನಮ್ಮ ಶೋನ ತಿರುಗಿ ನೋಡೋದಕ್ಕೆ ಅವ್ನು ರೆಪ್ರೆಸೆಂಟ್ ಆದ ಸೊ ಅದೇ ಥರ ಪ್ರತಿ ವರ್ಷನೂ ಕಳಿಸ್ತಾ ಇದ್ದಾರೆ ಈ ಸತಿ ಯಾರು ಅಂತ ಡೌಟ್ ಆಗ್ತದೆ ನನಗೆ ತುಂಬ ಹೆಸರುಗಳು ಬರ್ತಾ ಇದೆ ರಾಘು ಮತ್ತು ಚಂದ್ರಣ್ಣ ಇಬ್ಬರು ಸಕ್ಕದಾಗಾಡ್ತಾರೆ ಒಬ್ವಿಯಸ್ಲಿ ಇಬ್ರು ಒಳ್ಳೆ ಕಂಟೆಂಟೆ ಯಾರು ಖುಷಿನೇ ಆ್ಯಂಡ್ ಕೊನೆವರೆಗೂ ಇದು ಬರ್ತಾರೆ ಅನ್ನೋದಂತೂ ನನ್ನ ಗ್ಯಾರಂಟಿ